ಸಿಲಿಕಾನ್ ಸಿಟಿಯಲ್ಲಿ ಒತ್ತಡದ ಜೀವನದ ನಡುವೆ ಮನೆಯಲ್ಲಿ ಊಟ ತಯಾರು ಮಾಡೋದಿರ್ಲಿ, ನಮಗೆ ರೆಸ್ಟ್ ಮಾಡೋದಕ್ಕೂ ಕೂಡ ಸಮಯ ಇರೋದಿಲ್ಲ. ಹೀಗಾಗಿ ಸಾಕಷ್ಟು ಜನ ಹೋಟೆಲ್ ಫುಡ್ಗೆ ಅವಲಂಬಿತರಾಗಿರ್ತಾರೆ. ಆದ್ರೆ ನೀವು ಹೋಟೆಲ್ನಲ್ಲಿಯೇ ಮನೆ ಊಟವನ್ನ ಸವಿಬೇಕು ಅಂದ್ರೆ ಅದು ಸ್ವಲ್ಪ ಕಷ್ಟ. ಆದ್ರೆ ಆ ಚಿಂತೆ ಹೋಗಲಾಡಿಸೋದಕ್ಕಾಗಿಯೇ ಇದೇ ಈ new Krishna Sagar veg food court. ಇಲ್ಲಿ ಸೌತ್, ನಾರ್ತ್, ಚೈನೀಸ್, ತಾಜಾ ಜ್ಯೂಸ್, ಐಸ್ ಕ್ರೀಮ್ ಎಲ್ಲವೂ ಕೂಡ ಸಿಗತ್ತೆ. ಹೋಟೆಲ್ನ ಸುತ್ತಮುತ್ತ ಒಳ್ಳೆಯ ವಾತಾವರಣವಿದ್ದು ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಮೀಲ್ಸ್ ಅನ್ನ ಸವಿಯುವವರ ಸಂಖ್ಯೆ ಕೂಡ ಹೆಚ್ಚಾಗಿದ್ದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಸಿಗುವ ಪ್ರತಿ ತಿಂಡಿಗಳು ಕೂಡ ವಿಭಿನ್ನ ರುಚಿಯನ್ನ ಹೊಂದಿದ್ದು ಮನೆ ಊಟ ತಿಂಡಿಯನ್ನ ಸವಿದಂತೆ ಭಾಸವಾಗತ್ತೆ. ಇನ್ನು ಏನೆಲ್ಲ ಸಿಗತ್ತೆ ಈ ನ್ಯೂ ಕೃಷ್ಣಸಾಗರ್ ಹೋಟೆಲ್ನಲ್ಲಿ ಅಂತ ನೋಡೋದಾದ್ರೆ, ಅಬ್ಬಬ್ಬಾ, ಇಲ್ಲಿ ಸಿಗುವ ವೆರೈಟೀಸ್ ಅಂತೂ ಒಂದೆರಡಲ್ಲ. ತುಂಬಾ ರುಚಿ ಶುಚಿಯಾಗಿ ಒಳ್ಳೆಯ ಬೆಲೆ ಮತ್ತು ಒಳ್ಳೆಯ ಕ್ವಾಲಿಟಿ ಫುಡ್ನ ಇಲ್ಲಿ ಸರ್ವ್ ಮಾಡ್ತಾರೆ. ಇಲ್ಲಿನ ಮಸಾಲಾ ದೋಸೆಯನ್ನ ಜನ ತುಂಬಾ ಇಷ್ಟಪಡ್ತಾರೆ. ಇನ್ನು ಇಲ್ಲಿ ಎಲ್ಲಾ ತಿಂಡಿಗಳಿಗೂ ಘಮಘಮಿಸುವ ತುಪ್ಪವನ್ನ ಬಳಕೆ ಮಾಡ್ತಾರೆ. ಅದಂತೂ ಬೇರೆಯದ್ದೇ ರುಚಿಯನ್ನ ಕೊಡುತ್ತೆ. ಇನ್ನು ದೋಸೆಯಲ್ಲಿ ಸಾಕಷ್ಟು ವೆರೈಟೀಸ್. ಇಡ್ಲಿ ಅಂತೂ ಬಾಯಲ್ಲಿಟ್ರೆ ಕರಗುವಂತಿರುತ್ತೆ, ಅಷ್ಟು ಮೃದುವಾಗಿರುತ್ತೆ. ಇಲ್ಲಿ ಸಿಗುವ ನಾರ್ತ್ ಮೀಲ್ಸ್, ಸೌತ್ ಮೀಲ್ಸ್ಗಂತೂ ಸಾಕಷ್ಟು ಜನ ಫ್ಯಾನ್ಸ್ ಕೂಡ ಇದ್ದಾರೆ. ಇಲ್ಲಿ ಪನ್ನೀರ್ ವೆರೈಟೀಸ್ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಪನ್ನೀರ್ ಟಿಕ್ಕಾ, ಪನ್ನೀರ್ ಕಬಾಬ್, ಪನ್ನೀರ್ ಮಂಚೂರಿ ಹಾಗೂ ಆಲೂ ಕಬಾಬ್ ಅಂತೂ ಅತ್ಯದ್ಭುತ ರುಚಿಯನ್ನ ಹೊಂದಿರುತ್ತೆ. ಇನ್ನು ರೋಟಿ ಕರಿ ಕೂಡ ತುಂಬಾನೇ ರುಚಿಕರವಾಗಿರುತ್ತೆ. ಜ್ಯೂಸ್ ಹಾಗೂ ಸೋಡಾಗಳು, ಮಿಲ್ಕ್ ಶೇಕ್ಗಳು, ಐಸ್ ಕ್ರೀಮ್ ಎಲ್ಲವೂ ಕೂಡ ತುಂಬಾ ತಾಜಾತನದಿಂದ ಕೂಡಿರುತ್ತೆ. ಜೊತೆಗೆ ಅಷ್ಟೇ ರುಚಿಕರವಾಗಿಯೂ ಕೂಡ ಇರುತ್ತೆ. ನಿಮ್ಮ ಕುಟುಂಬದ ಸಮೇತ ಭೇಟಿ ಕೊಟ್ರೆ ಎಲ್ಲಾ ಶೈಲಿಯ ರುಚಿಯಾದ ಊಟ, ತಿಂಡಿ, ಸ್ನ್ಯಾಕ್ಸ್, ಜ್ಯೂಸ್ ಎಲ್ಲವನ್ನು ಕೂಡ ಸವಿಯುತ್ತಾ ಫ್ಯಾಮಿಲಿ ಜೊತೆ ಒಂದು ಒಳ್ಳೆಯ ಸಮಯವನ್ನ ಕಳಿಬಹುದು. ಇದಿಷ್ಟೇ ಅಲ್ಲದೆ ಇಲ್ಲಿ ಅತ್ಯದ್ಭುತವಾದ ಪಾರ್ಟಿ ಹಾಲ್ ಕೂಡ ಇದೆ. ಹೇಗಿದೆ ಪಾರ್ಟಿ ಹಾಲ್ ಮತ್ತು ಊಟದ ಹಾಲ್ ಅಂತ ನೋಡೋದಾದ್ರೆ, ನ್ಯೂ ಕೃಷ್ಣ ಸಾಗರ್ ಹೋಟೆಲ್ನಲ್ಲಿ ಪಾರ್ಟಿ ಹಾಲ್ ಕೂಡ ಲಭ್ಯವಿದ್ದು ಬರ್ತ್ಡೇ ಪಾರ್ಟಿಗಳು, ಗೆಟ್ ಟುಗೆದರ್ ಪಾರ್ಟಿಗಳು, ಎಂಗೇಜ್ಮೆಂಟ್ಗಳು ಎಲ್ಲವನ್ನು ಕೂಡ ಮಾಡೋದಕ್ಕೆ ತುಂಬಾನೇ ವ್ಯವಸ್ಥಿತವಾಗಿದೆ. ಇನ್ನು ಗ್ರೌಂಡ್ ಫ್ಲೋರ್ನಲ್ಲಿ ಹೋಟೆಲ್ ಇದ್ದು ಫಸ್ಟ್ ಫ್ಲೋರ್ನಲ್ಲಿ ಪಾರ್ಟಿ ಹಾಲ್ ಇದೆ, ಸೆಕೆಂಡ್ ಫ್ಲೋರ್ನಲ್ಲಿ ಊಟದ ಹಾಲ್ ಇದೆ. ಈ ಪಾರ್ಟಿ ಹಾಲ್ ಅಂತೂ ನೋಡೋದಕ್ಕೆ ತುಂಬಾನೇ ಆಕರ್ಷಣೀಯವಾಗಿದ್ದು ಊಟದ ಹಾಲ್ನಲ್ಲಿ ಕ್ಲೀನ್ ಮತ್ತು ನೀಟ್ನೆಸ್ ಅನ್ನ ಅತ್ಯದ್ಭುತವಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಇನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ಈ ಪಾರ್ಟಿ ಹಾಲ್ ಲಭ್ಯವಿರುತ್ತೆ.
ರೇಟಲ್ಲಿ ಓವರ್ ಏನು ರೇಟ್ ಇಲ್ಲ.
ಓವರ್ ರೇಟ್ ಏನಿಲ್ಲ. ಹೋಟ್ಲ್ ಸ್ಟಾರ್ಟಾಗಿ ಒಂದು ಫೈವ್ ಇಯರ್ಸ್ ಆಗಿದೆ.
ಓಕೆ, ಆರಂಭ ಆದಾಗ ಹೇಗಿತ್ತು, ಇವಾಗ ಹೇಗಿದೆ?
ಅಲ್ಲ, ಮೊದಲು ಕೂಡ ಚೆನ್ನಾಗಿದೆ, ಓಪನಿಂಗ್ ಕೂಡ ಚೆನ್ನಾಗಿದೆ. ಇವಾಗ ಅದೇ ಥರ ನಾವು ಮೇಂಟೆನೆನ್ಸ್ ಮಾಡ್ತಾ ಬರ್ತಾ ಇದ್ದೇವೆ. ಹಾಂ.
ಓಕೆ, ಜನಗಳು ಬರೋದು ಹೋಗೋದು ಅಂದ್ರೆ ನಿಮ್ಗೆ ವರ್ತ್ ಅನ್ಸ್ತಾ ಇದೆಯಾ? ಐದು ವರ್ಷ ಆಗಿದ್ದಕ್ಕೂ ಕ್ರೌಡ್ ಹೇಗಿದೆ?
ಐದು ವರ್ಷ ಕ್ರೌಡ್ ಚೆನ್ನಾಗಿದೆ. ಐದು ವರ್ಷ ಆಗಿರೋದೇ ಗೊತ್ತಾಗಿಲ್ಲ, ಚೆನ್ನಾಗಿ ಕ್ರೌಡ್ ಆಗಿದೆ ರೀ.
ನಿಮ್ಮಲ್ಲಿ ಸಿಗುವಂತಹ ಸ್ಪೆಷಲ್ ಫುಡ್ಗಳು ಯಾವ್ದು ಸರ್? Because Mangaluru food special ಅಂತ ಕೇಳ್ಪಟ್ಟೆ ನಾನು.
ಹೌದು,
ಏನೇನು ಸ್ಪೆಷಲ್ ಇದೆ?
ಮಂಗಳೂರು ಅಂತ ಹೇಳಿದರೆ ನಾವು ಆ್ಯಕ್ಚುಲಿ ನಾರ್ತ್ ಇಂಡಿಯನ್ ಸ್ವಲ್ಪ ಜಾಸ್ತಿ ಹೋಗುತ್ತೆ. ಪನ್ನೀರ್ ಟಿಕ್ಕಾ ಮಸಾಲ, ಪನ್ನೀರ್ ಕಬಾಬ್, ಪನ್ನೀರ್ ಮಂಚೂರಿ, ಈ ಥರ ಎಲ್ಲ ಜಾಸ್ತಿ ಸ್ಪೆಷಾಲಿಟಿ ಐಟಮ್ಸ್ ಎಲ್ಲ ಜಾಸ್ತಿ ಮೂವ್ ನಾರ್ತ್ ಸ್ವಲ್ಪ ಜಾಸ್ತಿ ಮೂವಿಂಗ್ ಇದೆ. ಸೌತಲ್ಲಿ ಮಸಾಲೆ ದೋಸೆ, ಇಡ್ಲಿ ವಡ, ರವೆ ಇಡ್ಲಿ, ಪುಡಿ ಇಡ್ಲಿ, ಈ ಥರ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ.
ಇನ್ನು ನಾನಿಲ್ಲಿ ಅಬ್ಸರ್ವ್ ಮಾಡ್ದಂಗೆ ಎಲ್ಲರೂ ಕೂಡ ಹ್ಯಾಂಡ್ ಕ್ಯಾಪ್ ಹಾಕಿದ್ದಾರೆ, ಹ್ಯಾಂಡ್ ಗ್ಲೌಸ್ ಹಾಕಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಕ್ಲೀನ್ನೆಸ್ ಮೇಂಟೆನೆನ್ಸ್ ಬಗ್ಗೆ ಹೇಳೋದಾದ್ರೆ?
ಕ್ಲೀನ್ ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ ನನ್ನ ಇದರಲ್ಲಿ ಹೇಳಬೇಕಾಗಿದ್ರೆ. ಯಾಕಂದರೆ ಲೇಬರ್ಗಳು ಸಿಗುವುದಿಲ್ಲ, ತುಂಬ ಕಷ್ಟ. ಆದರೂ ನಾವು ತುಂಬ ಮೇಂಟೆನೆನ್ಸ್ ಮಾಡ್ತಾ ಇದ್ದೇವೆ. ಹೌದೌದು, ನಮ್ಮಲ್ಲಿ ನ್ಯಾಚುರಲ್ ಫುಡ್, ಏನೂ ಕಲ್ಲರ್ ಏನು ಮಿಕ್ಸ್ ಮಾಡಲ್ಲ. ಮನೆಯಲ್ಲಿ ಮಾಡಿ ತಿಂತಾರೆ ತಿನ್ನುತ್ತಾರಲ್ಲ ಅದೇ ಥರ ಇದೆ. ಮಸಾಲೆ ದೋಸೆ ತುಂಬ ಚೆನ್ನಾಗಿದೆ. ಓಪನಿಂದ ನಾವು ಅದೇ ಥರ ಮೇಂಟೆನೆನ್ಸ್ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾವಲ್ಲಿ ಹಳ್ಳಿ ತುಪ್ಪ ಯೂಸ್ ಮಾಡ್ತೇವೆ, ಹಳ್ಳಿ ತುಪ್ಪ ಅಂತ.
ಹಳ್ಳಿ ತುಪ್ಪ ಊರಿಂದ ಬರೋದು ಅಂತನಾ?
ಇಲ್ಲ, ನಮ್ಗೆ ಡೆಲಿವರಿ ಕೊಡುವರಿದ್ದಾರೆ ರೆಗ್ಯುಲರ್. ಹೌದೌದು, ನಾವು ಕಂಟಿನ್ಯೂ ಅವ್ರ ಹತ್ರನೇ ನಾವು ಸರ್ವಿಸ್ ಮಾಡ್ತಾ ಇದ್ದೀವಿ ಐದು ವರ್ಷದಿಂದ.
ಫೈನಲಿ ಜನಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಜನಗಳು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ಹೇಳ್ತಾ ಇದ್ದಾರೆ.
ಬರ್ಬೇಕು ಟೇಸ್ಟ್
ಪಾರ್ಟಿ ಹಾಲ್ ಇದೆ, ಔಟ್ಡೋರ್ ಕ್ಯಾಟ್ರಿಂಗ್ ಇದೆ. ಇಲ್ಲ, ಜನಗಳನ್ನ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತೇವೆ. ಪಾರ್ಟಿ ಆರ್ಡ್ರ್ ಕೂಡ ಸಿಗ್ತಾ ಇದೆ, ಚೆನ್ನಾಗಿದೆ, ಆ ಥರ ಏನಿಲ್ಲ.
ಕ್ಯಾಂಟೀನ್ ಸರ್ವಿಸ್ ಎಲ್ಲ, Zomato
Catering, outdoor catering outdoor catering ಇದೆ.
ಝೊಮ್ಯಾಟೊ ಸ್ವಿಗ್ಗಿ ಎಲ್ಲ ಆನ್ಲೈನ್.
ಹಾಂ, ಜೊಮ್ಯಾಟೊ ಸ್ವಿಗ್ಗಿ ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಮತ್ತು ವ್ಯಾಪಾರ ಬಿಸ್ನೆಸ್ಸಿಗೆಲ್ಲ ಏನು ತೊಂದರೆ ಇಲ್ಲ. ಸಂಡೇ ಸ್ಯಾಟರ್ಡೆ ಅಂತ ಯಾವಾಗಲೂ ರಶ್ ಆಗಿರುತ್ತೆ, ತೊಂದರೆ ಇಲ್ಲ. ಕ್ಲೀನ್ ಮೇಂಟೆನೆನ್ಸ್, ವ್ಯಾಪಾರಕ್ಕೆ ಏನು ತೊಂದರೆ ಇಲ್ಲ, ಯಾವಾಗಲೂ ತ ಫುಲ್ಲಾಗಿರುತ್ತೆ. ಸಂಡೇ ಅಂತೂ ಆಲ್ಮೋಸ್ಟ್ ಎಲ್ಲ ಫುಲ್ಲಾಗಿರುತ್ತೆ ಹೋಟೆಲ್. ಫುಡ್ಡು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ, ಎಲ್ಲ ಕ್ಲೀನಾಗಿ ಅರೇಂಜ್ಮೆಂಟ್ ಮಾಡ್ತೀವಿ. ಹಾಂ,
ಮತ್ತೆ ನಿಮ್ಮ ಹೋಟೆಲ್ ಸ್ಪೆಷಾಲಿಟೀಸ್ ಏನು ಸರ್?
ಹೋಟೆಲಲ್ಲಿ ನಮ್ದು ನಾರ್ತ್ ಇಂಡಿಯನ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಮತ್ತು ಚೈನೀಸ್ ಐಟಮ್, ದೋಸೆ. ಹಾಂ, ನಾರ್ತ್ ಇಂಡಿಯನಲ್ಲಿ ಪನ್ನೀರ್ ಪನ್ನೀರ್ ಕಬಾಬ್, ಪನ್ನೀರ್ ಬಟರ್ ಮಸಾಲ, ಮೊಗ್ಲಾಯ್ ಬಿರಿಯಾನಿ, ಹಂಡಿ ಬಿರಿಯಾನಿ, ಹೀಗೆ ದಿನಕ್ಕೆ ಒಂದೊಂದು ಥರ ಸ್ಪೆಷಲ್ ಇದೆ.
ನಾರ್ತ್ ಇಂಡಿಯನ್ ಅಲ್ಲಿ ಏನು ಸ್ಪೆಷಲ್ ಈಗ? ಕಬಾಬ್ ಆ ಥರ ಎಲ್ಲ.
ಹೌದು, ಹಾಗೆ. ಮತ್ತು ಚೈನೀಸಲ್ಲೂ ಹಾಗೆ ಪನ್ನೀರ್ ಕಬಾಬ್, ಮಶ್ರೂಮ್ ಕಬಾಬ್ ಅಂತ ದಿನಕ್ಕೆ ಒಂದೊಂದು ಥರ ವೆರೈಟಿ ವೆರೈಟಿ ಮಾಡ್ತಾಯಿರ್ತೇವೆ. ಹಾಗೆ ರೋಟಿಯಲ್ಲೂ ಹಾಗೆ ಅಷ್ಟೇ, ದೋಸೆ ಕೂಡ ಅಷ್ಟೇ, ಎಲ್ಲ ದಿನಕ್ಕೆ ಒಂದೊಂದು ಥರ ಸ್ಪೆಷಲ್ ಮಾಡ್ತಾಯಿರ್ತೀವಿ. ಹಾಗೆಯೇ ಕಸ್ಟಮರಿಗೆ ಏನು ತೊಂದರೆ ಇಲ್ಲ, ಕಸ್ಟಮರ್ ಬರ್ತಾ ಇರ್ತಾರೆ ಆವಾಗವಾಗ, ಡೈಲಿ ಡೈಲಿ. ಟೇಸ್ಟ್ ಬಗ್ಗೆ ಏನು ಹೇಳೋಗಿಲ್ಲ ಸರ್, ಯಾವಾಗಲೂ ಟೇಸ್ಟ್ ಇರೋದಕ್ಕೆ ನಮ್ಮ ಕಸ್ಟಮರ್ ಇದೆ ಅಂತ ನಾವು ಹೇಳ್ತೇವೆ.
ಎನಿ ಟೈಮ್ ನಮ್ಮ ರಶ್ ಆಗಿರ್ತದೆ. ನಮ್ಮ ಟೇಸ್ಟ್ ಮತ್ತು ಹೈಜೆನಿಕ್ ಅದೇ ಥರ ಮೇಂಟೈನ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ನಾವು.
ಇನ್ನು ಈ ಪಾರ್ಟಿ ಹಾಲ್ ಬಗ್ಗೆ ಗ್ರಾಹಕರು ಹಂಚಿಕೊಂಡಂತಹ ಅಭಿಪ್ರಾಯವನ್ನ ನೋಡೋದಾದ್ರೆ, ನ್ಯೂ ಕೃಷ್ಣಸಾಗರ್ ಹೋಟೆಲ್ನಲ್ಲಿ ಮಗುವಿನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ದ ಹೆಬ್ಬಾಳ ಮೂಲದ ಶ್ರುತಿ ಅವರು ಹೋಟೆಲ್ ಊಟದ ಹಾಲ್, ಫುಡ್ ಟೇಸ್ಟ್ ಎಲ್ಲವೂ ಕೂಡ ಅತ್ಯದ್ಭುತವಾಗಿದೆ, ಸರ್ವಿಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಹೋಟೆಲ್ನ ಓನರ್ ಆದಂತಹ ರಮೇಶ್ ಅವರು ತುಂಬಾನೇ ಫ್ರೆಂಡ್ಲಿ ನೇಚರ್ ಇರುವಂತಹ ವ್ಯಕ್ತಿ. ನಮಗೇನು ತೊಂದರೆಯಾಗದಂತೆ ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನನಗೆ ತುಂಬಾ ಖುಷಿ ಇದೆ, ಒಳ್ಳೆಯ ಬೆಲೆಯಲ್ಲಿ ಪಾರ್ಟಿ ಹಾಲ್ ಕೂಡ ಸಿಕ್ಕಿದೆ. ನಾವು ಹೆಬ್ಬಾಳದಿಂದ ಇಲ್ಲಿಗೆ ಬಂದಿದ್ದೇವೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ನಾವು ಹೆಬ್ಬಾಳದಿಂದ ಬಂದಿರೋದು. ಆ್ಯಕ್ಚುಲಿ ನಮ್ಮ ಬ್ರದರ್ ಫ್ರೆಂಡು ನಮಗೆ ಇಲ್ಲಿ ಸಜೆಸ್ಟ್ ಮಾಡಿದ್ರು, ಅಂದರೆ ಇಲ್ಲಿ ಇಲ್ಲಿದೆ ಅಂತ ಹೇಳಿ ತ್ರೀ ಫೋರ್ ಹಾಲ್ಸ್ ಎಲ್ಲ ತೋರಿಸಿದ್ರು. ಫೈನಲಿ ನನ್ಗೆ ಇಲ್ಲಿ ಬಂದಿದ ತಕ್ಷಣ ಹಾಲ್ ನೋಡಿದವಾಗ ಇಷ್ಟ ಆಯಿತು. ಸೊ ಅವಾಗ ನಾನು ಮಾತಾಡಿದವಾಗ ರಮೇಶ್ ಅವರು ರಮೇಶ್ ಅವರು ತುಂಬ ಫ್ರೆಂಡ್ಲಿ ಆಗಿ ಮಾತಾಡಿದ್ರು. ಅವ್ರು ಗೈಡ್ ಮಾಡಿದ್ ವೇ, ಅವ್ರು ಅಪ್ರೋಚ್ ಮಾಡಿದ್ದು ಎಲ್ಲ ತುಂಬಾನೇ ಇಷ್ಟ ಆಯಿತು. ಸೊ ಅವ್ರು ನನಗೆಲ್ಲನೂ ಸ್ಯಾಟಿಸ್ಫೈಡ್ ಆಗೇ ಹೇಳಿದ್ರು, ಯಾವ ಥರ ಬೇಕು, ಏನು ಬೇಕು ಅಂತ. ಅವ್ರ ಹೆಲ್ಪಿಂಗ್ ನೇಚರ್ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ನನ್ನ ಡೇಟ್ ಕೂಡ ಪೋಸ್ಟ್ಪೋನ್ ಮಾಡೋವಾಗ ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು. ಬೇರೆ ಇದ್ರಲ್ಲಿ ಏನೋ ಗೊತ್ತಿಲ್ಲ, ಅದಾಗಲ್ಲ ಇದಾಗಲ್ಲ ಅಂತಿದ್ರು. ಬಟ್ ಇಲ್ಲ ಮೇಡಮ್, ನಾವು ಮಾಡ್ಕೊಡ್ತೀವಿ ಬನ್ನಿ, ಪರವಾಗಿಲ್ಲ ಅಂತ ಹೇಳಿ ಇದು ಮಾಡಿ ರೆಸ್ಪಾಂಡ್ ಮಾಡಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಫುಡ್ಡು ಕೂಡ ನನಗೆ ಫಸ್ಟ್ ಬಂದವಾಗೆ ಅವರ ಸ್ಯಾಂಪಲ್ಸ್ ತೋರಿಸಿದವಾಗೆ ತುಂಬ ಇಷ್ಟ ಆಯ್ತು.
Okay.
So Ramesh sir is very friendly.
ಇನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ಸಿಗುವ ಪರ್ಫೆಕ್ಟ್ ಹೋಟೆಲ್ ಬ್ಯಾಂಕ್ವೆಟ್ ಹಾಲ್ ಇದಾಗಿದ್ದು, ಪಾರ್ಟಿ ಹಾಲ್ ಗಾತ್ರವೂ ಕೂಡ ಸಾಕಷ್ಟು ವಿಶಾಲವಾಗಿದೆ. ನಿಮ್ಮ ಎಲ್ಲ ಅತಿಥಿಗಳಿಗೂ ಕೂಡ ತುಂಬಾನೇ ಆರಾಮದಾಯಕವಾಗಿದೆ. bengaluru ಇನ ವೈವಿಧ್ಯಮಯ ಜನಸಂದಣಿಯಲ್ಲಿ ನಿಮ್ಮ ಎಲ್ಲ ಅತಿಥಿಗಳು ಕೂಡ ನಿರಾಳವಾಗಿರುವುದಂತೂ ಖಚಿತ. ಸಮಯಕ್ಕೆ ಸರಿಯಾಗಿ ಉಪಹಾರ ಕೂಡ ಇದ್ದು ಮತ್ತು ಆಕರ್ಷಣೀಯ ಆಸನಗಳು ಕೂಡ ಇವೆ. ಇವೆಂಟ್ ಯಾವುದೇ ತೊಂದರೆ ಮುಕ್ತವಾಗಿದ್ದು ಮತ್ತು ಪ್ರತಿಯೊಬ್ಬರು ಕೂಡ ಹೆಚ್ಚು ಆನಂದಿಸಬಹುದು. ಸ್ಥಳಾವಕಾಶ, ಭದ್ರತೆ ಸೌಕರ್ಯಗಳು, ಲಾಜಿಸ್ಟಿಕ್ಸ್ ಮತ್ತು ತಾಂತ್ರಿಕ ನಿಬಂಧನೆಗಳು ಇವೆಂಟ್ ನ ಯಾವಾಗಲೂ ಕೂಡ ಸ್ಮರಣೀಯವಾಗಿಸಲು ಸಹಾಯ ಮಾಡುತ್ತದೆ. ಅವೆಲ್ಲವಕ್ಕೂ ಕೂಡ New Krishnasagar veg food court banquet hall ಹೇಳಿ ಮಾಡಿಸಿದ ಹಾಗಿದೆ. ಸೊ ಮತ್ತಿನ್ಯಾಕ್ ತಡ, ನೀವು ನಿಮ್ಮ ಬರ್ಡೇ ಪಾರ್ಟಿ, ನಿಮ್ಮ ಮಗುವಿನ ಬರ್ಡೇ ಪಾರ್ಟಿ ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ ಏನಾದರೂ ಮಾಡಬೇಕು, ಒಂದು ಒಳ್ಳೆ ಕೈಗೆಟುಕುವ ಬೆಲೆಯಲ್ಲಿ ಪಾರ್ಟಿ ಹಾಲ್ ಬೇಕು, ಬ್ಯಾಂಕ್ವೆಟ್ ಹಾಲ್ ಬೇಕು ಅಂದ್ರೆ ಈಗಲೇ ಈ ಬ್ಯಾಂಕ್ವೆಟ್ ಹಾಲನ್ನ ಬುಕ್ ಮಾಡೋದನ್ನ ಮರಿಬೇಡಿ. ಇನ್ನು ಹೋಟೆಲ್ ಬಗ್ಗೆ ಗ್ರಾಹಕರ ಅಭಿಪ್ರಾಯವೇನು ಅಂತ ನೋಡೋದಾದ್ರೆ, ಹೋಟೆಲ್ ತುಂಬಾ ಹೈಜಿನಿಕ್ ಇದೆ, ರೇಟ್ ಕೂಡ ವರ್ತ್ ಅನಿಸತ್ತೆ, ಜಾಸ್ತಿ ಮಸಾಲೆ ಇರೋದಿಲ್ಲ, ಕಲರ್ ಬಳಕೆ ಇರೋದಿಲ್ಲ, ನೈಸರ್ಗಿಕವಾಗಿ ಆಹಾರ ತಯಾರು ಮಾಡ್ತಾರೆ, ಸೋಡಾ ಕೂಡ ಬಳಸೋದಿಲ್ಲ. ಇದರಿಂದ ಎಷ್ಟು ತಿಂದ್ರೂ ಕೂಡ ಹೊಟ್ಟೆ ಭಾರ ಅನ್ಸೋದಿಲ್ಲ ಅಂತಾರೆ ಆನಂದ್ ರೆಡ್ಡಿ ಅವರು.
It's pretty
I'm enjoying the food. Today it's, it's supposed to be non-veg, but we are enjoying the vegetarian food for a change. Okay, I, I feel that it's pretty hygienic because the way uh, they all serving the banana leaf, it bring back to the tradition way, and I'm really honored to have the tasty food over here. Appreciate it.
Already ಮೂರ್ನಾಲ್ಕು ಆರ್ಡ್ರ್ ತೊಗೊಂಡಿದ್ದು ನಾವು. ಚೆನ್ನಾಗಿ ಮಾಡಿದ್ದಾರೆ, ಫುಡ್ ಎಲ್ಲ ಚೆನ್ನಾಗಿದೆ, ಎಲ್ಲ ಟೇಸ್ಟಿಯಾಗಿದೆ. ಬೇರೆಯವರಿಗೂ ರೆಕಮೆಂಡ್ ಮಾಡ್ಬೋದು.
ಊಟ ತುಂಬ ಚೆನ್ನಾಗಿದೆ. ಎಲ್ಲ ಐಟಮ್ಸು, ಪೂರಿ ಮತ್ತು ಹೋಳಿಗೆ ತುಂಬ ಚೆನ್ನಾಗಿದೆ. ಅಂದರೆ ಲೈಕ್ ಕ್ರಿಸ್ಪಿಯಾಗಿದೆ, ಚೆನ್ನಾಗಿ ಫ್ರೆಶ್ ಅಂತ ಅನಿಸ್ತು.
ಊಟ ತುಂಬ ಚೆನ್ನಾಗಿದೆ ಮ್ಯಾಮ್. ಔಟ್ಲುಕ್ಕು ಮತ್ತು ಇಂಡೋರು ಇದೆಲ್ಲ ಚೆನ್ನಾಗಿದೆ. ಇಂಡೋರ್ ಲುಕ್ಸ್ ಚೆನ್ನಾಗಿದೆ, ಪಾರ್ಟಿ ಹಾಲ್.
ಇಲ್ಲಿ ಸಿಗುವ ಮಸಾಲಾ ದೋಸೆ ತುಂಬಾನೇ ಇಷ್ಟ. ನಾವು ಯಾವಾಗಲೂ ಫ್ಯಾಮಿಲಿ ಸಮೇತರಾಗಿ ಬಂದು ಊಟ ಸವಿತೇವೆ. ಮೀಲ್ಸ್ ತುಂಬಾ ರುಚಿಯಾಗಿರುತ್ತೆ, ಮನೆ ಊಟ ತಿಂದಂತೆ ಭಾಸವಾಗುತ್ತೆ ಅಂದ್ರು ವಿಜಯ್ ಅವರು.
ಈವ್ನಿಂಗ್ ಟೈಮ್ ಬರ್ತಾ ಇರ್ತೀವಿ ನಾವು. ಮಸಾಲೆ ದೋಸೆ ತುಂಬ ಇಷ್ಟ ನಮಗೆ. ಚೆನ್ನಾಗಿ ಚೆನ್ನಾಗಿರ್ತೈತೆ, ಸ್ನ್ಯಾಕ್ಸು ಚೆನ್ನಾಗಿರ್ತೈತೆ ಎಲ್ಲನೂ. ನಮ್ಗೆ ಇಲ್ಲಿ ಇಷ್ಟ ಆಗ್ತೈತೆ, ಚೆನ್ನಾಗೈತೆ, ಟೇಸ್ಟ್ ಇಷ್ಟ ಆಗ್ತೈತೆ.
ನಾವು ಈ ಕಡೆ ನಮ್ಮ ಹೊಲ್ದ ಹತ್ರಕ್ಕೆ ಹೋಗ್ಬೇಕಾದ್ರೆ ನಾವು ಈ ಹೋಟ್ಲಲ್ಲಿ ಯಾವಾಗ ಬಂದು ಊಟ ಮಾಡ್ಕೊಂಡು ಹೋಗ್ತೀರಿ. ತುಂಬ ಚೆನ್ನಾಗಿದೆ. ಬಂದಾಗೆಲ್ಲ ಕಾಫಿಗೆ ಊಟಕ್ಕೆಲ್ಲ ಈ ಹೋಟ್ಲಲ್ಲಿ ಚೆನ್ನಾಗಿ ತುಂಬ ಚೆನ್ನಾಗಿರ್ತದೆ.
Uh, I usually prepare that south meals and uh, that roti curry is the best. The taste is very good, and uh, I prepare to go usually this type of dishes.
ನಾವು ಆನ್ the way ಹೋಗುವಾಗ ಇಲ್ಲೇ ಕಾಫಿ ಟೀ ಬೆಳಗ್ಗೆ ಹೊತ್ತು ತಿಂಡಿ ತಿಂತೀವಿ, ಮತ್ತು ಮಧ್ಯಾಹ್ನ ಟೈಮ್ ಲಂಚ್ ಮಾಡ್ಕೊಂಡು. ಇಲ್ಲ ಮೇಡಮ್, ಎಲ್ಲ ವೆರೈಟೀಸ್ ಚೆನ್ನಾಗಿದೆ.
ಹೋಟೆಲ್ಗೆ ನಾವು ರೆಗ್ಯುಲರಾಗಿ ವಿಸಿಟ್ ಮಾಡ್ತಾ ಇರ್ತೀವಿ. ಪಾರ್ಸೆಲ್ ತೊಗೊಂಡೋಗೋದು ಎಲ್ಲ ಮಾಡ್ತಾ ಇರ್ತೀವಿ. ಹೋಟೆಲ್ ಟೇಸ್ಟು ಯೂಶ್ವಲ್ ಆಗಿ ಹೆಂಗಿರುತ್ತೋ ಆ ಥರ ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಫ್ಲೇವರ್ ಕೊಡ್ತಾ ಇರ್ತಾರೆ. ಸ್ಪೈಸಸ್ಸು ಎಲ್ಲ ಬ್ಯಾಲೆನ್ಸ್ಡಾಗಿ ತುಂಬ ಚೆನ್ನಾಗಿರುತ್ತೆ.
ಸೊ ನೀವು ಒಂದೊಳ್ಳೆ ರುಚಿಯಾದ ವೆಜ್ ಹೋಟೆಲ್ನಲ್ಲಿ ವಿಭಿನ್ನವಾದ ಆಹಾರವನ್ನ ಸವಿಬೇಕು, ಅಷ್ಟೇ ಅಲ್ಲ ಒಂದೊಳ್ಳೆ ಸಮಾರಂಭ ಮಾಡಿ ಬಂಧುಗಳಿಗೆ ಊಟ ಹಾಕಿಸ್ಬೇಕು ಅಂದ್ಕೊಂಡಿದ್ರೆ New Krishnasagar veg food court ಹೋಟೆಲ್ಗೆ ನೀವು ಕೂಡ ಒಮ್ಮೆ ತಪ್ಪದೆ ಭೇಟಿ ಕೊಡಿ.